ನಮಸ್ಕಾರ ಫ್ರೆಂಡ್ಸ್, tech newz Kannada ದ ಇವತ್ತಿನ ವಿಡಿಯೋಗೆ ಸ್ವಾಗತ. ನೀವು ಪಡಿತರ ಅಂಗಡಿಯಿಂದ ತೆಗೆದುಕೊಂಡು ಬರ್ತಾ ಇರೋ ಅನ್ನಭಾಗ್ಯದ ಉಚಿತ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿಯ ರೀತಿಯ ಅಕ್ಕಿ ಕಾಳುಗಳು ಸಿಗ್ತಾ ಇದೆಯಾ? ಅದನ್ನು ಬೇರೆ ಮಾಡಿ ಅದನ್ನು ನೀವು ಎಸಿತಾ ಇದ್ದೀರಾ? ಆ ರೀತಿ ಮಾಡೋಕೆ ಹೋಗಬೇಡಿ. ಕೇಂದ್ರ ಸರ್ಕಾರದ ನಿರ್ದೇಶನದಂತೆ ಅನ್ನಭಾಗ್ಯದ ಅಕ್ಕಿಗೆ ಈ ಪ್ಲಾಸ್ಟಿಕ್ ಅಕ್ಕಿಯ ರೀತಿಯ ಅಕ್ಕಿಯನ್ನು ಸೇರಿಸಲಾಗಿದೆ. ಆ ಪ್ಲಾಸ್ಟಿಕ್ ಅಕ್ಕಿಯನ್ನು ಸೇರಿಸೋದ್ರಿಂದ ಸರ್ಕಾರಕ್ಕೆ ಏನು ಲಾಭ, ಅದನ್ನು ಊಟ ಮಾಡುವ ಜನರಿಗೆ ಏನು ಲಾಭ, ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮೊದಲನೇದಾಗಿ, ಅನ್ನಭಾಗ್ಯದ ಅಕ್ಕಿಯಲ್ಲಿ ಮಿಕ್ಸ್ ಆಗಿ ಬರ್ತಾ ಇರೋ ಈ ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಬದಲಿಗೆ ಇದನ್ನು ಸಾರವರ್ಧಿತ ಅಕ್ಕಿ ಅಂತ ಕರೀತಾರೆ. ಸಾರವರ್ಧಿತ ಅಕ್ಕಿನ ಹಾಗಂದರೆ ಏನು, ಅದರಿಂದ ಏನು ಲಾಭ ಅಂತ ನೀವು ಕೇಳ್ಬೋದು. ಈ ಸಾರವರ್ಧಿತ ಅಕ್ಕಿ ಅಂದರೆ ಸಾಮಾನ್ಯವಾದ ಅಕ್ಕಿಯ ಹಿಟ್ಟಿಗೆ ಒಂದಷ್ಟು ಪೋಷಕಾಂಶಗಳನ್ನು ಮಿಶ್ರಣ ಮಾಡಿ ಅದಕ್ಕೆ ನೀರನ್ನು ಬೆರೆಸಿ ಅದನ್ನು ಬಿಸಿ ಮಾಡಿ ಮಿಷಿನ್ನ ಮೂಲಕ ಅಕ್ಕಿಯ ಕಾಳಿನ ರೂಪಕ್ಕೆ ತಂದು ಅದನ್ನು ಒಣಗಿಸಿ ಪ್ಯಾಕ್ ಮಾಡಲಾಗುತ್ತದೆ. ಈ ರೀತಿಯ ಅಕ್ಕಿಯಲ್ಲಿ ಹಲವು ಬಗೆಯ, ಅಂದರೆ 1 kg ಸಾರವರ್ಧಿತ ಅಕ್ಕಿಯಲ್ಲಿ ಕಬ್ಬಿಣ, ಫೋಲಿಕ್ ಆಮ್ಲ, vitamin B12, zinc, vitamin A, vitamin B1, vitamin B2, vitamin B3, vitamin B6 ಈ ರೀತಿಯ ಎಲ್ಲ ಪೋಷಕಾಂಶಗಳು ಇರುತ್ತದೆ. ಈ ಅಕ್ಕಿಯನ್ನು ಯಾಕೆ ಬಳಸಬೇಕು ಮತ್ತು ಏನು ಲಾಭ? ಭಾರತದಲ್ಲಿ ಅತಿ ಹೆಚ್ಚು ಮಹಿಳೆಯರು ಮತ್ತು ಮಕ್ಕಳಲ್ಲಿ ಅಪೌಷ್ಟಿಕತೆ ಕಂಡುಬರ್ತಾ ಇದೆ. ಆಹಾರ ಸಚಿವಾಲಯದ ಪ್ರಕಾರ ದೇಶದಲ್ಲಿ ಎರಡನೇ ಮಹಿಳೆ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ ಮತ್ತು ಪ್ರತಿ ಮೂರನೇ ಮಗುವಿನ ಬೆಳವಣಿಗೆ ಕುಂಠಿತವಾಗ್ತಾ ಇದೆ. ಈ ಅಪೌಷ್ಟಿಕತೆ ಮತ್ತು ರಕ್ತಹೀನತೆಯನ್ನು ಕಡಿಮೆ ಮಾಡಿ ದೇಹದ ಆರೋಗ್ಯವನ್ನು ಹೆಚ್ಚಿಸಲು ಈ ಪೌಷ್ಟಿಕಾಂಶ ಭರಿತ ಸಾರವರ್ಧಿತ ಅಕ್ಕಿ ಸಹಾಯ ಮಾಡುತ್ತದೆ. ಕೇಂದ್ರ ಸಚಿವಾಲಯದ ಮಾರ್ಗಸೂಚಿಯಂತೆ 1 kg ಪಡಿತರ ಅಕ್ಕಿಗೆ 10 ಗ್ರಾಂನಷ್ಟು ಈ ಸಾರವರ್ಧಿತ ಅಕ್ಕಿಯನ್ನು ಬೆರೆಸಲಾಗುತ್ತದೆ. ಹಾಗಾಗಿ ಈ ಅಕ್ಕಿಯನ್ನು ಬಳಸೋದ್ರಿಂದ ದೇಹದ ಆರೋಗ್ಯ ಹೆಚ್ಚಾಗುತ್ತದೆ ವಿನಃ ಬೇರೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಅಂತ ಇಲ್ಲಿ FSSAI ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಇದಾಗಿತ್ತು ಸಾರವರ್ಧಿತ ಅಕ್ಕಿಯ ಬಗೆಗಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.